ನೋಡ್ತೀವಿ ಸೆಕ್ಯೂರಿಟಿ ಕಂಪನಿದೆ ಮೇಲೆ ಕೂತ್ಕೊಂಡು ವಾಚ್ ಮಾಡ್ತಾ ಇದ್ದಾರೆ. ಫುಲ್ಲು ಟೈಟ್ ಸೆಕ್ಯೂರಿಟಿ. ಆದರೆ ಇಲ್ಲೊಂದು ಒಳ್ಳೆ ವಿಷಯ ಏನಂದ್ರೆ, ಈ ರೋಡಲ್ಲಿ ವಿಷಯ ಏನಂದರೆ ಗ್ರೀನರಿ, ಜಾಸ್ತಿ ಗಾಡಿಗಳಿಲ್ಲ, ವೆಹಿಕಲ್ಸ್ ಕಮ್ಮಿ, ಮಳೆಯೆಲ್ಲ ಸೂಪರ್ ಆಗ್ತದೆ ಸ್ನೇಹಿತರೆ ಇಲ್ಲಿ. ಕಟೀಲ್ ದೇವಸ್ಥಾನದ ದ್ವಾರ ಸ್ನೇಹಿತರೆ. ಓ ಲಾಸ್ಟ್ ಟೈಮ್ ಬರುವಾಗ ಹೊಸತ್ತು ಮಾಡ್ತಾ ಇರಲಿಲ್ಲ, ಹೊಸತ್ತು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು ಹಳತ್ತು. ಇನ್ನು ಸ್ವಲ್ಪ ದೂರ ಕಟೀಲ್ ದೇವಸ್ಥಾನಕ್ಕೆ ಬಂದೇ ಬಿಡ್ತು ಸ್ನೇಹಿತರೆ. ಕಟೀಲ್ ದೇವಸ್ಥಾನ ಸ್ವಲ್ಪ ದೂರ. ರೀಚ್ ಆದ್ವಿ ಸ್ನೇಹಿತರೆ.
ನೋಡ್ತಿರ್ಬೋದು.
ಸ್ನೇಹಿತರೆ, ನೋಡ್ತಿರ್ಬೋದು ಕಟೀಲಿನ ನಂದಿನಿ ನದಿ ಸ್ನೇಹಿತರೆ. ನೋಡ್ತಿರ್ಬೋದು ಸ್ನೇಹಿತರೆ, ಆಣೆ ಮಹಾಲಕ್ಷ್ಮಿ ಅಂತ.
ಇಲ್ಲ ಒಟ್ಟು ಕೊಡ್ತಾ ಬರ, ಇಲ್ಲ ಒಟ್ಟು ಕೊಡ್ತಾ.
ಸಂದೀಪ್ ಅವರ ಬೈಕ್ ಫ್ರಂಟ್ ಹ್ಯಾಂಡಲ್ ಬಾರ್ ಹತ್ರ ಸ್ವಲ್ಪ ಮೀಟ್ರ್ ಹತ್ರ ಎಲ್ಲ ವೈಬ್ರೇಷನ್ ಲೈಟಾಗಿ ಬರ್ತಾ ಇದೆ ಅಂತ ಕಾಣಿಸ್ತು ಸ್ನೇಹಿತರೆ. ಸ್ವಲ್ಪ ಹೊತ್ತು ಬಿಟ್ಟೆ, ಸ್ವಲ್ಪ ವೈಬ್ರೇಷನ್ ಬರ್ತಾ ಇತ್ತು ಅಂತ ಅನಿಸ್ತು. ಮತ್ತು ಸೂಪರ್ ಇತ್ತು ಮಾತ್ರ ಗಾಡಿ ಕೊಂಡೋಗ್ಲಿಕ್ಕೆಲ್ಲ. ಆದರೆ ತುಂಬ ಬಗ್ಗಿ ಕುತ್ಕೊಳ್ಬೇಕು, ಲಾಂಗ್ ರೈಡ್ಗೆಲ್ಲ ಆಗುದಿಲ್ಲ ಅಷ್ಟೊಂದು, ತುಂಬ ಬೆನ್ನು ನೋವು ಆಗ್ಬೋದು. ಹಾಗೆ ಸ್ನೇಹಿತರೆ.
ಅಡ್ಡೆ ಆಪುಂಡಿಯಾ ಅಡ್ಡೆ ಆಪುಂಡು ದಾದಾಂಡಿಯಾ ಒಂದು ರೋಡ್ ಹತ್ತ
ನಾನು ಹಿಡ್ದು ಪೋತು ಈಗ ಕೈಟ್
ಸ್ಟ್ರೈಟ್ ಪೋಪು ನಾವು
ಹಾ, ಯಾ ನಾನು ಹಿಡ್ದು ಪೋತೆ ಎಂಕ್ ಕೂಳೂರು ಪೋತೆ ಸೀದಾ.
ಕುಳೂರು ಪೋಪು ನಾವು.
ಹಾ, ಯಾನ್ ಒಮ್ಮೆ ಮುರಣಿ ಬರ್ತಿತ್ತೇನೆ ಫಂಕ್ಷನ್ಗೆ.
ಸ್ನೇಹಿತರೆ, ಕಟೀಲು ದೇವಸ್ಥಾನ ಎಲ್ಲ ಆಯಿತು, ಮುಗಿಸ್ಕೊಂಡ್ವಿ. ದೇವರ ದರ್ಶನ ಎಲ್ಲ ಆಯಿತು. ಇಲ್ಲಿಂದ ಇನ್ನು ಹೊರಡೋದು. ಹಾಗೆ ನಮ್ಮ ಸಂದೀಪ್ ಅವರು ಅವರ ಮನೆ ಕಡೆ ಹೊರಡ್ತಾರೆ, ನಾವು ನಮ್ಮ ಮನೆ ಕಡೆ ಹೊರಡ್ತೇವೆ. ಹಾಗೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Sandeep bro,
Thank you, thank you.
okay, bye.
Next ವಿಡಿಯೋದಲ್ಲಿ ಸಿಗುವ, ಬಾಯ್.
ಓಕೆ.